ಈಗಿನ ಕಾಲದಾಗ ಕಮ್ತಾ ಇಡೋದು ಭಾಳ ವಜ್ಜಾಗೈತ್ರಿ. ಎಲ್ಲ ರೈತರ ಬಾಳೆ ಆಳಿನ ಕೈಯಾಗ ಈಗ ಎಲ್ಲ ಆಳ್ ಹೇಳ್ದಂಗ ನಡ್ದೈತಿ. ನಿನ್ ರಾತ್ರಿ ನಾ ಹೋಗಿ ಯವ್ವ ಜಲ್ದಿ ಹೋಗುನ್ರಿ, ಮಳಿ ಮಗ್ರಾಗದ್ರಾಗ ಹತ್ತಿ ಕಾಳು ಊರಿ ಹೊಳ್ಳಿ ಬರೋಣ ಅಂತ ಹೇಳೀನಿ. ಮುಂಜಾನಿಂದ ಮೂರ್ ಮೂರ್ ಸಾರಿ ಅಡ್ಡಾಡೇನ್ರಿ ಒಬ್ಬೊಬ್ಬಕಿ ಮನೆಗೆ. ಒಬ್ಬಾಕಿ ಹೇಳ್ತಾಳ, ಅಯ್ಯಯ್ಯ ನಮ್ಮ ಹುಡುಗ ಶಿವತ್ತಿಂದ ಶಾಲೆಗೆ ಹೊಂಟ ತಡಿಯವ್ವ, ಅದಕ್ಕೊಂದ್ ಸ್ವಲ್ಪ ರೆಡಿ ಮಾಡಿ ಶಾಲೆ ಮಠ ಬಿಟ್ಟ ಬಂದ್ಬಿಡ್ತಾನೆ, ಯಾಕ ಶಾಲಿಗೆ ಹೋಗಾಕ ಅಳಾಕತ್ತಿತ್ತು ಅಂತ ಒಬ್ಬೇಕಿ ಹೇಳಿದ್ರ, ಇನ್ನೊಬ್ಬೇಕಿ ಅಯ್ಯ ತಡಿಯ ಧರ್ಮಸ್ಥಳ ಸಂಘದ್ದು ಸಾಲ ಕಟ್ಟೋದಿತ್ತು, ಅವ ಮತ್ತಿನ್ನ ಮ್ಯಾನೇಜರ್ ಬಂದ ಬಿಡ್ತಾನ, ಹೋಗಿ ರೊಕ್ಕ ಕೊಟ್ಟಕ್ಕೆ ಬಂದ ಬಿಡ್ತಾನೆ ಅಂತ ಹೇಳ್ದಾಕಿ 3 ತಾಸು ಮಾಡಿದ್ಲು. ಇನ್ನೊಬ್ಬೇಕಂತೂ ನಾ ಮನೆಗೆ ಹೋಗಿ ಕರೆ ಮಠ ಬರಲೇ ಇಲ್ರಿ. ಇಂಥ ಆಳ್ ಕಟ್ಕೊಂಡು ಕಮ್ತ ಮಾಡೋದು ಎಷ್ಟು ವಜ್ಜೈತಿ. ಬ್ಯಾಡ್ ಬ್ಯಾಡ್ರಿ, ರೈತನ ಗೋಳು ಕೇಳೋರು ಯಾರೀಗ? ಛೇ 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 ಛೇ. ರತ್ನಕ್ಕ, ಬೆಳಿಗ್ಗೆ ಬೆಳಿಗ್ಗೆ ಹೊಲಕ್ಕೆ ಹೋಗಾಕ ಎಷ್ಟು ಅವಸರ ಮಾಡಿದಿವ ಇವ, ನಿನ್ನ ಅವಸರಕ್ಕ ನಾ ರೊಕ್ಕನ ಮ್ಯಾನೇಜರ್ ಬರೋ ಮಟ ತಡೆದಿಲ್ಲ ಅಂತ ಹೇಳಂದು ನಾಗ ಅವ್ನ ಕೈಯಾಗ ಕೊಟ್ಟು ಬಂದೆ. ನೋಡಿ ಅಲ್ಲಿಂದ ಇಲ್ಲಿ ಮಟ ಬರಾಕ ಮುಕ್ಕಾಲ್ ತಾಸು ಹೋತು. ಅದ ನೀ ಗೌಡ್ರು ಹೇಳಿದ್ದೆ ಅಂತಂದ್ರ 5 ನಿಮಿಷದಾಗ ಟ್ರ್ಯಾಕ್ಟರ್ನ್ಯಾಗ ಬಂದು ಇಳಿಸಿ ಹೋಗಿದ್ರು. 5 ನಿಮಿಷದಾಗ ಅಂತಂದ್ರ ಬರ್ತಿದ್ವಿ. ಹಂಗಾತಂತಂದ್ರ ನಾನು ಒಂದ್ ಸ್ವಲ್ಪ ಮ್ಯಾನೇಜರ್ ಬರೋ ಮಟ ತಡೆದು ರೊಕ್ಕ ಕೊಟ್ಟ ಬರ್ತಿದ್ಯಾವ. ಹೋಲ್ಬಿಡು, ನೀನು ನಾಳೆಗೆ ಬರುವಾಗ ಗೌಡ್ರು ಹೇಳ್ಬಿಡು, ಟ್ರ್ಯಾಕ್ಟರ್ನಾಗ ಇಲ್ಲಿ ಮಟ ಇಳಿಸಿ ಅವ್ರ ಹೊಲದಂದ ಏನಾರ ಕೆಲಸ ಮಾಡ್ಕೊಂತಾರ. ಅಯ್ಯ ಕಮಲವ್ವ, ನಾ ಅಷ್ಟು ಅವಸರ ಮಾಡಿದೆ ಅಂತ ಹೇಳಿ ಇಷ್ಟೊತ್ತಿ ಬಂದು ಹತ್ತತ್ತು. ನಾ ಇನ್ನು ಅಷ್ಟು ಅವಸರ ಮಾಡಲಿಲ್ಲ ಅಂತಂದ್ರೆ ನೀವು ಉಂಡೆ ಗಿಂಡು ಆರಾಮ್ ವಾಕಿಂಗ್ ಬರ್ತಾರಲ್ಲ ಹಂಗ ಹೊಲಕ್ಕೆ ಬರ್ತಿದ್ರಿ. ಅಟ್ಟೊತ್ತಿನ ಮೇಲೆ ಬಂದು ಹೊಲದಾಗ ಏನ್ ಕೆಲಸ ಮಾಡ್ತಿದ್ರಿ? ಈಗ ಲೇಟ್ ಆಗೈತಿ, ಒಂಚೂರು ಜಲ್ದಿ ಜಲ್ದಿ ಹೆಜ್ಜೆ ಹಾಕ್ರಿ, ಜಲ್ದಿ ಜಲ್ದಿ ಹೋಗಿ ಹೊಲ ಮುಟ್ಟಾನಂತ.
ಏನ ಕಮಲಕ್ಕ ನೀನು ಗೊತ್ತಾಗವಲ್ದ ನಿನಗೆ? ಹೊತ್ತು ನೋಡಲ್ಲೇ ನೆತ್ತಿ ಮ್ಯಾಲೆ ಬಂದತಿ. ಯವ್ವ ನನಗಂತೂ ಜಗ್ಗ ಹೊಟ್ಟೆಸತಿ. ಬೆಳಗ್ಗೆ ನಮ್ಮ ಅತ್ತಿ ವಟ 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 ಹಚ್ಚಿತ್ತು, ಅದ್ರ ಮಾತು ಏನು ಕೇಳೋದು ಅಂಥೇಳಿ ಹಂಗೆ ರೊಟ್ಟಿ ಒಂದು ಕೈಯಾಗ ಹಿಡ್ಕೊಂಡು ತಿಂದು ಅವಸರಲ್ಲೇ ಓಡಿ ಬಂದಾನಿ. ಯವ್ವ ಹೊಟ್ಟೆ ಜಗ್ಗ ಹಸತಿ, ಇನ್ನು ಹೊಟ್ಟೆ ಬೆನ್ನಿ ಹತ್ಬೇಕನ ನಮ್ದು ಹೇಳಕ್ಕೆ ರತ್ನಕ್ಕಗ ಊಟ ಮಾಡಿ ಮುಂದಿಂದು ಬಿತ್ಕೊಂತ ಹೋಗೋನು ಅಂತ ಹೇಳಿ.
ಹ್ಞೂ, ನನಗೂ ಹೊಟ್ಟೆ ಸತಿ ತಡಿ ಅಂತಾನೆ ರತ್ನಕ್ಕಗ ಉಂಡ ಮುಂದಿಂದ ಬಿಟ್ಕೊಂತ ಹೋಗೋಣ ಅಂತ ಹೇಳಿ. ಅಲ್ಲ ಮತ್ತು ಸಾಯಂಕಾಲ ಮ್ಯಾನೇಜರು 7ಕ್ಕೆ ಹೊಕ್ಕನವ, ಅವಂಗ ಮತ್ತೊಂದಿಟ್ಟು ಸಾಲದ ಬಗ್ಗೆ ಕೇಳೋದಿತ್ತು, ಜಲ್ದಿನ ಬಿಡನ್ರೆ. ರತ್ನಕ್ಕ, ಓ ರತ್ನಕ್ಕ, ಇವ ಹೊತ್ತು ನೋಡಲೆ ಆಗ್ಲೇ ನೆತ್ತಿ ಮೇಲೆ ಬಂದತಿ, ಉಂಡ ಮುಂದಿಂದ ಬಿತ್ತನಂತ ಬರ್ರೆ. ನೋಡಿದ್ರೇನು, ಬಂದಿದ್ದು 11ಕ್ಕ, ಒಂದ ಗೊಡ್ದನ ಇವ್ರಿಗೆ ಹೊಟ್ಟೆ ಹಸ್ತಾ ಬಿಡ್ತತಿ. ಉಣ್ಣಾಕ್ ಹೋಗು ನಡಿಯ ರತ್ನಕ್ಕ ಅಂತ ಕರೆಯಕತ್ತಾರ. ಏನ್ ಮಾಡೋದು, ಇಂಥ ಆಳ್ ಕಟ್ಕೊಂಡು ರೈತ ಬಾಳೆ ಹೆಂಗ್ ಮಾಡ್ಬೇಕ್ರಿ? ಹಾ, ದುಡ್ದಿದ್ದೆಲ್ಲ ಆಳಿಗೆ ಕೊಡೋದು ನೋಡ್ರಿ ಅವ ರೈತ. ಅವ್ವ ಅಲ್ಲ ಕಮಲವ್ವ, ಈಗೇನ್ ಹೊತ್ತಾಗೈತಿ? ಈಗ ಒಂದ್ ಹೊಡೆದ ತಗೋ, ಅಲ್ಲಿ ಆಸ ಒದರಕತ್ತಿಲ್ಲ. 1 ಗಂಟೆಕ ಏನ್ ಊಟ ಮಾಡ್ತೀರಿ? ಬರದ ಲೇಟ್ ಆಗಿ ಬಂದೇವಿ, ಇವೆರಡ್ ಸಾಲ ಮುಗಿಸ್ಬಿಡ್ರಿ, ಆಮೇಲೆ ಬೇಕಂತಂದ್ರ ಊಟ ಕುಂದ್ರಾಕ್ ಬರ್ತತಿ. ಅಲ್ಲ ರತ್ನಕ್ಕ, ಇವೆರಡ್ ಸಾಲ ಮುಗಿದ್ಬಿಟ್ರೆ ಹೊಲನ ಮುಗಿತೈತನ? ಮುಗಿಯಂಗಿಲ್ಲ ಬಾದು, 2-3 ದಿನ ಬರ್ಬೇಕು ನಾವು ಅಂದ್ರ ಹೊಲ ಮುಗಿಯೋದದು. ಇವ ಊಟ ಮಾಡೇ ಮಾಡೋಣಂತ ಇವ, ನನಗರ ಕೈಕಾಲ್ದಾಗ ಸೋತಂಗ ಆಗತೈತಿ. ನಡಿಯ ಸರಕ ಹೋಗೋಣ, ಊಟ ಮಾಡಕ್ ಹೋಗೋಣ ನಡ್ರಿ ಇವ.
ಊಟ ಮುಗಿತಾನಿಲ್ರ ಇವ ನಿಮ್ದು? ನೋಡು, 1, 1:30ಗೆ ಕುಂತೀರಿ, 3 ಹೊಡ್ಯಾಕಂತ ಇವ. ಜಲ್ದಿ ಜಲ್ದಿ ಹೇಳ್ರಿ, ಅದಿಷ್ಟು ಒಂದ್ 4 ಸಾಲ ಮುಗಿಸ್ಕೊಂಡು ಹೋಗ್ಬಿಡಣಂತ. ಮತ್ತಿನ್ನ ನಮ್ಮ ಗೌಡ್ರು ಕೇಳ್ತಾರ ಹೊಲ ಮುಗಿಸೇ ಬಂದ್ರಿನ ಅಂತ ಹೇಳಿ. ಹೇಳ್ರಿ ಹೇಳ್ರಿ, ಜಲ್ದಿ ಜಲ್ದಿ ಹೇಳ್ರಿ.
ಹಲೋ, ಹಾಂ ಹಲೋ ಬೇ. ಹಾಂ ಹೌದು ಬಿಡ್ಬೆ, ಹೊಲಕ್ಕೆ ಬಂದಿದ್ದೆ. ಮತ್ತು ನಾನು ಸಾಯಂಕಾಲ ಮೇಲೆ ಹಚ್ತಾನೆ ತಗೋ. ಏ ಯವ್ವ, ಅದನ್ನೇ ಯಾಕೆ ತಲೆ ಕೆಡಿಸ್ಕೊಂತೀರಿ ನೀವು? ಅದು ಹಂಗೆ ಇರೋದದು.
ನೋಡಿದ್ರೇನು, 3 ಹೊಡ್ಯಾಕ ಬಂದ್ರು ಇವ್ರದ್ದು ಊಟ ಮುಗಿವಲ್ದು. ಈ ಮೊಬೈಲ್ ಒಂದು ಬಂದು ಮನುಷ್ಯನ ಜಗ್ಗ ಹಾಳು ಮಾಡಿಬಿಟ್ಟಾವ್ರಿ. ದುಡೆಂತ ಮನುಷ್ಯ ಮೊಬೈಲ್ಗೆ ಹೊಂದಿಕೆ ಆಗ್ಬಿಟ್ಟಾನವ. ಎಲ್ಲಿ ಹೊಲದಾಗ ಬಂದ್ ಕೆಲಸ ಮಾಡಾಕತ್ರು ಫೋನ್, ಮನ್ಯಾಗ ಅಡಿಗೆ ಮಾಡಾಕತ್ರು ಫೋನ್, ಕಸ ಹೊಡ್ಯಾಕತ್ರು ಫೋನ್. ಎಲ್ಲೆ ಈಗ ಹಿತ್ಲಕ್ ಹೊಕ್ಕಾರಲ್ಲ, ಅಲ್ಲಿ ಹೋದ್ರು ಫೋನ್ ತಗೊಂಡ್ ಹೊಕ್ಕಾರ್ರಿ. ಫೋನ್ ಬಂದ ಮನುಷ್ಯನೇನು ಉದ್ಧಾರ ಮಾಡಿಲ್ಲ, ಮನುಷ್ಯನ ಹಾಳ ಮಾಡೈತಿ. ನಾನೀಗ ಒದರ್ಲಾರ್ದಂಗ ಹಂಗ ಸುಮ್ಮನೆ ಬಿಟ್ಟೆ ಅಂತಂದ್ರ ಈಕಿ ಫೋನ್ಯಾಗ ಕೆಲಸ ಮುಗಿಸಿ ಮನೆಗೆ ಬಂದ್ಬಿಡ್ತಾಳ. ತಡ್ರಿ, ಈಕಿಗ ಮಾಡ್ತಾನಿ. ಏಯ್ ಚಿನ್ನವ್ವ, ಚಿನ್ನವ್ವ, ನಾ ಹೇಳೋದು ಕೇಳ್ಸವಲ್ದನ ನಿನಗ? ಬಾ ಮತ್ತ ಈಗ ಹೊತ್ತಾಕತಿ ಮನೆಗೆ ಹೋಗೋಣ ಅಂತ ಹೇಳಿ ನಿಲ್ತೀರಿ. ಫೋನ್ ಒಂದು ಈಗ ಬಂದ್ಬಿಡ್ತಾವ ನಿಮಗ. ಮನ್ಯಾಗ ಅತ್ತೆಗಳು ಇರ್ತಾರ ಅಂತ ಹೇಳಿ ಹೊಲಕ್ಕ ಫೋನ್ ಹಿಡ್ಕೊಂಡ್ ಬಂದು ಫೋನ್ಯಾಗ ಮಾತಾಡ್ಕೊಂತ ಕುಂತ ಬಿಡೋದು. ಏನ್ ದೇಶದ ಉದ್ಧಾರ ಮಾತಾಡೋದು ಮಾತಾಡ್ತಾರ ಏನ? ಏವ ಬಾ ಬಾ, ನೀ ಹಿಂಗ ಫೋನ್ಯಾಗ ಮಾತಾಡ್ಕೊಂತ ಕುಂತಿ ಅಂತಂದ್ರ ಮತ್ತ ಅರ್ಧ ದಿನದ ಕೂಲಿ ಕೊಡ್ತಾನ ನೋಡ ನಿನ್ನ.
ಏನ ರತ್ನಕ್ಕ, ಊಟದ ಟೈಮ್ನ್ಯಾಗ ಬಂದಾಗ ಅಂತ ಹೇಳಿ ಒಂದು 5 ನಿಮಿಷ ನಮ್ಮ ಅವ್ವನ ಜೊತೆ ಮಾತಾಡಕತ್ತೇನವ, ಆಗಲೇ ಎಷ್ಟೆಲ್ಲ ಮಾತಾಡಕತ್ತೀಯಲ್ಲ. ಯವ್ವ ತಡಿಬೆ, ನಾನು ನಿನಗೆ ಸಂಜೆಗೆ ಹಚ್ತಾನೆ ಅಂತ ಇಡಿ ಫೋನ್. ನಾನೇನು ನಮ್ಮ ಅತ್ತಿಗೆ ಹೆದರಿ ಫೋನ್ ಏನು ತಂದಿಲ್ಲ. ಹಾಡು ಕೇಳ್ಕೊಂತ ಸ್ವಲ್ಪ ಕೆಲಸ ಮಾಡಿದ್ರೆ ಜಲ್ದಿ ಜಲ್ದಿ ಕೆಲಸ ಆಗ್ತತಿ ಅಂತ ಹೇಳಿ ಫೋನ್ ತಂದಿದ್ದೇವ. ಏನ ನಮ್ಮವ್ವ ಅಲ್ಲಿ ಏನೋ ಸಮಸ್ಯೆ ಆಗಿತ್ತಂತ ಹೇಳಿ ಒಂಚೂರು ಫೋನ್ ಮಾಡಿದ್ಲು, ಹಿಂಗಾಗಿ ಒಂದು 5 ನಿಮಿಷ ಮಾತಾಡಿದೆ. ಎಷ್ಟು ಮಾತಾಡ್ತೀಯ ರತ್ನಕ್ಕ ನೀನು?
ಹಂಗಲ್ ಬಿಡ ಚಿನ್ನವ್ವ, ನೋಡಲ್ಲಿ ಆಗ್ಲೇ 3 ಹೊಡೆದತಿ, ಹಂಗ ಮಾತಾಡ್ಕೊಂತ ಕುಂತಿ ಹೇಳವ ಅಂತ ಹೇಳಿ ಅಂದೆ. ಆಯ್ತು ತಗೋ, ಈಗ ನಾ ಏನಂತಂದಿಲ್ಲ. ಬಡ ಬಡ ಒಂದೆರಡು ಸಾಲ ಮುಗಿಸ್ಬಿಡು ನೀನು.
ಅಯ್ಯಯ್ಯ, ಆಗಲೇ 4:30 ಆಗೇ ಬಿಡ್ತು ನೋಡ. ಹೊಲ್ದಾಗ ಹೊತ್ತು ಹೋಗಿದ್ದು ಗೊತ್ತಾಗಂಗಿಲ್ಲ. ಲೋಕಲ್ ಗಾಡಿ ಪಾಸ್ ಆತ್ ನೋಡು. ಹ್ಞೂ ನಡಿವಾ ಯವ್ವ, ಜಲ್ದಿ ಜಲ್ದಿ ಹೋಗೋಣಂತ. ಮತ್ತೆ ಇಲ್ಲಿಂದ ಹರದಾರಿ ನಡ್ಕೋಂತ ಹೋಗ್ಬೇಕು. ಮನೆ ಮುಟ್ಟ ಮಟ ಅಂತಂದ್ರೆ 6, 6:30 ಆಗೇ ಬಿಡ್ತತಿ. ಹುಡ್ರು ಬಂದು ಅಳ್ತಿರ್ತಾವು. ಹ್ಞೂ ನಡಿಯವ್ವ ಹೋಗೋಣ. ಮತ್ತು ಅವಕ್ಕೆ ತಿನ್ನಕ್ಕೆ ಏನಾರ ಮಾಡಿಕೊಟ್ಟು ಟ್ಯೂಷನಿಗೆ ಕಳಿಸ್ಬೇಕು ನಾನು.
ಅಯ್ಯಯ್ಯ, ಆಗ್ಲೇ ಹೊತ್ತಾಗೆ ಬಿಡ್ತ. ಉಂಡು 2 ಸಾಲ ಪೂರ ಮುಗಿಸಿಲ್ಲ, ಆಗ್ಲೇ ಚೀಲನ ಮತ್ತ ಕೊಡ ಹಿಡ್ಕೊಂಡು ನಿಂತ ಬಿಟ್ರ ನೋಡ. ಅವ್ವಾ, ಅಯ್ಯಯ್ಯ, ಆಗ್ಲೇ ಹೊತ್ತಾಗೆ ಬಿಡ್ತಂತ ಎಲ್ಲ ರತ್ನಕ್ಕ. ಲೋಕಲ್ ಹೋಗಿದ್ದೇನು ಸೌಂಡ ಕೇಳ್ಸಂಗಿಲ್ಲ ನಿನಗ? ಅಲ್ಲೇ ಪಕ್ಕದ ಮನೆಯಾಗ ಯಾರು ಏನಾರು ಗುಸು ಗುಸು ಮಾತಾಡಿದ್ರು ನಿನಗೆ ಕೇಳಿಸಿರ್ತತ್ವ. ಇಷ್ಟು ಹಾಕೊಂಡು ಕೂ ಅನ್ಕೊಂತ ಲೋಕಲ್ ಹೋತು, ಅದ್ರ ಸೌಂಡ ಕೇಳಿಸಿಲ್ಲ ನಿನಗ. ಹಾ, ಬರ್ರಿ ಬರ್ರಿ, ಮತ್ತ ಇಲ್ಲಿಂದ ಅಲ್ಲಿ ಮಟ ನಡಿಬೇಕು, 6, 6:30 ನಾಲ್ಕತ್ ಮನಿ ಮುಟ ಮಟ ಅಂತಂದ್ರ. ಏ ಚಿನ್ನವ, ಬಾರ ಸಾಕು. ಅಲ್ಲ ಕಮಲವ, ಬೆಳಗ್ಗೆ ನೋಡಿದ್ರ ಅರ್ಧ ತಾಸು ಲೇಟ್ ಆಗಿ ಬರ್ತಿರ್ವ. ಸಂಜೆ ಕಡೆ ಲೋಕಲ್ ಗಾಡಿ ಹೋತು ಅಂತಂದ್ರ ಗೆರಿ ಕೊಚ್ಚಿ ಹಂಗ ಎದ್ದ ನಿಂತ್ ಬಿಡ್ತೀರಿ, ಹೋಗೋಣ ನಡಿ ಅಂತ ಹೇಳಿ. ಅಲ್ಲ, ಇನ್ನೊಂದು ತಾಸು ಅಂತಂದ್ರ ಅರ್ಧ ಹೊಲನ ರಾಕತಿ. ಅವನ್ ನಾಲ್ಕು ನಾಲ್ಕು ಸಾಲ್ ಮುಗಿಸ್ಬಿಡ್ರಿ, ಹೋಗೋಣಂತ.
ಅಯ್ಯೋ ರತ್ನಕ, ನೀ ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡವ. ಇವತ್ತು ಮಾತ್ರ ನನಗೆ ಒಂದು ನಿಮಿಷನೂ ಕೆಲಸ ಹೆಚ್ಚಿಗೆ ಮಾಡೋಕ್ಕಾಗಂಗಿಲ್ಲ. ನೀ ಹೇಳ್ದಾಗ ತಾಸೇನು ದೀಡ್ ತಾಸು ನಿಂತು ಮಾಡಿಕೊಟ್ಟನೇನಿಲ್ಲ, ಇವತ್ತು ಮಾತ್ರ ನಿಲ್ಲು ಅಂತ ಹೇಳಕ್ಕೆ ಹೋಗ್ಬೇಡ. ಯಾಕಂತಂದ್ರೆ ಊರಿಂದ ನಮ್ಮ ಸೋದರ ಮಾವ ಬರೋದನ, ಅರ್ಜೆಂಟ್ ಮಾತಾಡೋದೈತಿ. ಅವ ಮತ್ತು ಹೊಳ್ಳಿ ರಾತ್ರಿ 9 ಗಂಟೆಗೆ ಹೊಳ್ಳಿ ಹೋಗವ. ಬರ್ರಿ, ಹೋಗ್ಬಿಡಣಂತ.
ಅಲ್ಲ ರತ್ನಕ, ಆಕಿ ಪಾಪ ಅಷ್ಟು ಹೇಳ್ಕೊಳಕತ್ತಾಳ. ಇಲ್ಲ, ಹಂಗಂತಂದ್ರೆ ಒಂದ್ ಕೆಲಸ ಮಾಡೋನು, ಬೇಕಾದ್ರೆ ನಾಳೆ ಜಲ್ದಿನ ಒಂದ್ ಅರ್ಧ ತಾಸು ಮುಂಚೆ ಬರೋಣ ತಗೋರಿ. ಬಂದು ನಾಳೆ ಹೊಲ ಮುಗಿಸೇ ಹೋಗೋಣಂತ. ಆತ, ಇವತ್ತಂತ ಹೋಗೋಣ ನಡ್ರಿ ರತ್ನಕ. ಹ್ಞೂ, ಆಯ್ತು ನಡ್ರವ. ಮತ್ತ ಇನ್ನೇನು ಅನ್ನೋದೈತಿ? ನಾಳೆ ಜಲ್ದಿನೂ ಬರೋಣ. ಮತ್ತ ಹಂಗೇನಾರ ಉಳಿತಂತಂದ್ರ ಸಂಜೆ ಕಡೆ ಹೊಲ ಮುಗಿಸೇ ಹೋಗೋಣಂತ. ನಾನು ಗೌಡ್ರಿ ಹೇಳ್ತೇನೆ, ನಾಳೆ ಹೊಲ ಮುಗ್ದ ಬಿಡ್ದ ತಗೋರಿ ಅಂತ ಹೇಳಿ. ನಡ್ರಿ ನಡ್ರಿ, ಹೋಗೋಣಂತ. ಇದಕ್ಕ ನಮ್ಮ ಹಿರಿಯರು ಹೇಳಿದ್ ನೋಡ್ರಿ, ಆಳ್ ಮಾಡಿದ ಹಾಳು ತಾ ಮಾಡಿದ ಉತ್ತಮ ಅಂತ ಹೇಳಿ. ಒಂದು ದಿನಕ್ಕಾಗೋ ಕೆಲಸನ 2 ದಿನ ಮಾಡಿದರ್ರಿ. ಹಂಗಂತ ಹೇಳಿ ಒಂದ ದಿನಕ್ಕ ಕೆಲಸ ಹಾಕಿತ್ತ ಅಂತ ಹೇಳಿ ಒಂದ್ ದಿನದ ಕೂಲಿ ಕೊಡಕ್ಕಾಕತ್ತೇನ್ರಿ? ಅವ್ರು ಬಂದು 2 ದಿನ ಮಾಡಿದಕ್ಕ 2 ದಿನದ ಕೂಲಿನ ಕೊಡ್ಬೇಕು. ಕೂಲಿನರ ಕಡಿಮೆ ಐತ್ಯಾರಿ? ರೈತನ ಕೈಯಾಗ ರೊಕ್ಕರ ಎಲ್ಲಿರ್ತತಿ? ತಾ ಬೆಳೆದ ಪೀಕ್ ಬಂದ್ ಮಾರಿ ಬಂದಿಂದನ ರೊಕ್ಕರಿ. ಪಾಪ ರೈತನ ಗೋಳನ್ನ ದೇವ್ರ ನೋಡಿ ಸರಿ ಮಾಡ್ಬೇಕು. ಮತ್ತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ.